Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಜನಗಳೇ ಒಂದಾಗೆ, ಏನೇ ಬರಲಿ.
ಅದರಲ್ಲಿ 30,000 ಗಿಡಗಳು ನಾಶ ಆಗ್ತಾ ಇದ್ದಾವೆ. ಈ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇರೋದು ಒಂದೇ ಒಂದು ಪ್ರದೇಶ, ಅದು ಮಲೆನಾಡು ಪ್ರದೇಶ, ಸಂಡೂರಿನಲ್ಲಿರ್ತಕ್ಕಂಥದ್ದು. ಆ ಪ್ರದೇಶವನ್ನು ಉಳಿಸಬೇಕಾದ್ರೆ ಇವತ್ತು ಅನಿವಾರ್ಯವಾಗಿ ಇವತ್ತು ಹೋರಾಟ ಮಾಡಬೇಕಾಗಿದೆ. ಈ ಸಂಪತ್ತನ್ನು ಉಳಿಬೇಕಾಗಿದೆ. ನಮ್ಮ ಕರ್ನಾಟಕ ಸರ್ಕಾರ ಅದಕ್ಕೆ ವಿರೋಧ ಮಾಡಿದರೂ ಕೂಡ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇದನ್ನು ಏನು ಪರ್ಮಿಷನ್ ಕೊಟ್ಟಿದ್ದಾರೆ, ಇದನ್ನು ತಕ್ಷಣವೇ ವಾಪಸ್ ತಗೋಬೇಕಂತೇಳಿ ನಮ್ಮ ಹೋರಾಟದ ಮುಖಾಂತರ ನಮ್ಮ ಸಂಪತ್ತು ಉಳಿಬೇಕಂತೇಳಿ ಇವತ್ತೇನು ಹೋರಾಟ ಪ್ರಾರಂಭ ಮಾಡಿದ್ದೀವಿ, ಇದು ನಿಲ್ಲವರೆಗೆ ಹೋರಾಟ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಏನು ಕೊಡಬಾರ್ದಂತ ಏನು ಹೋರಾಟ ಮಾಡ್ತಾ ಇದ್ದೇವೆ, ಇದು ಮೂರನೇ ಹೋರಾಟ ಸರ್. ತಾವು ಏನು ಹೇಳಿದ್ರಿ ಅದನ್ನು ನಾವು ಸಾಧನೆ ಮಾಡಿದ್ದೇವೆ. 2009ರಲ್ಲಿ ಇಲ್ಲಿ ಅಂದರೆ ಕ್ಷೇತ್ರದಲ್ಲಿ ಜನಶಕ್ತಿಯ ಆಧಾರದ ಮೇಲೆ, ಸತ್ಯ ಅಹಿಂಸೆ ನ್ಯಾಯದ ಆಧಾರದ ಮೇಲೆ ಹೋರಾಟ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಸುಪ್ರೀಂ ಕೋರ್ಟದಲ್ಲಿ ನ್ಯಾಯಾಂಗದ ಹೋರಾಟ ಮಾಡಿ, ನಿಮ್ಗೆ ಗೊತ್ತಿದೆ ಇಡೀ ಜಗತ್ತಿನೊಳಗೆ ಇಂಥ ಒಂದು ಅಕ್ರಮ ಗಣಿಗಾರಿಕೆ ನಡೆದಿರಲಿಲ್ಲ. ಇದು ನೀವು ಮಾಧ್ಯಮದವರು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಪರರಾಷ್ಟ್ರಗಳಲ್ಲಿನೂ ಕೂಡ ಇದು ಹೋಗಿತ್ತು. ಅದನ್ನ ನಿಯಂತ್ರಣದೊಳಗೆ ತಂದು ಸುಪ್ರೀಂ ಕೋರ್ಟ್ದವರು ಒಂದು ವರ್ಷ ಸಮಗ್ರವಾಗಿ ಗಣಿಗಾರಿಕೆಯನ್ನು ನಿಷೇಧಿಸಿ ಇವತ್ತು ಕೇವಲ ಏನಂತಾರೆ ಕಾಯ್ದೆಬದ್ಧವಾದ ಗಣಿಗಾರಿಕೆ ಮಾತ್ರ ನಡೀತಾ ಇದೆ. ಇದು ನನ್ನ ಅಭಿಪ್ರಾಯದೊಳಗೆ ಈ ಹೋರಾಟಕ್ಕೆ ಸಿಕ್ಕಂತ ಒಂದು ಮಹತ್ವದ ಸಾಧನೆ. ಎರಡನೇದ್ದೇನೆಂದ್ರೆ, ಇಲ್ಲೇನು ಈ ಒಂದು ಅಕ್ರಮ ಗಣಿಗಾರಿಕೆಯಿಂದ ಸುಪ್ರೀಂ ಕೋರ್ಟ್ ಅವರು ಹೇಳಿದ್ರು reckless and irresponsible mining on unprecedented scale. ಇದು ಯಾವಾಗ ಆಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದಾಗ ಅದು ನ್ಯಾಯಬದ್ಧವಾಗಿ ಅವರು ಯಾವ ಪರಿಸರ ಹಾಳಾಗಿದೆ ಅದು ಪುನಶ್ಚೇತನ ಮಾಡಬೇಕು, ಮತ್ತು ಯಾವ ಜನರ ಜೀವನ ದುರ್ಬರವಾಗಿದೆ, ಅವರ ಜೀವನೋಪಾಯಗಳು ಕೃಷಿ, ಪಶುಸಂಗೋಪನೆ ಮತ್ತು ತೋಟಗಾರಿಕೆ ಇರ್ಬೋದು, ಅವರ ಮಕ್ಕಳ ಶಿಕ್ಷಣ, ಆರೋಗ್ಯ ಇರ್ಬೋದು, ಇವನ್ನೆಲ್ಲವನ್ನ ಆಗಲಿಕ್ಕೆ ಸುಪ್ರೀಂ ಕೋರ್ಟ್ದವರು ಒಂದು ವಿಶೇಷ ನಿಧಿಯನ್ನು ಮಾಡಿ 25,000 ಕೋಟಿ ರೂಪಾಯಿಯನ್ನು ಮಾಡಿ ಒಂದು KMRC ಅಂತ ಕರ್ನಾಟಕ ಮೈನಿಂಗ್ ಎನ್ವೈರ್ಮೆಂಟ್ ರಿಸ್ಟೋರೇಷನ್ ಅಂತ ಮಾಡಿ ಮಾಡ್ತಾ ಇದೆ. ಸೊ ಒಂದು ಕಡೆಗೆ ಹಾಳಾದ ಪರಿಸರವನ್ನು ಪುನಶ್ಚೇತನ ಮಾಡುವ ಸೇಮ್ ಸರ್ಕಾರ ಇವತ್ತು ಎರಡನೇ ಕಡೆಗೆ ಕುದುರೆ ಮುಖದವರಿಗೆ 400 ಹೆಕ್ಟೇರು, ಆಮೇಲೆ ವಿಶ್ವೇಶ್ವರಯ್ಯ ಐರನ್ ಅಂಡ್ ಸ್ಟೀಲ್ ಕಂಪನಿಗೆ 60 ಹೆಕ್ಟೇರು ಕೊಡುವಂಥ ಕೆಲಸ ಏನದಲ್ಲ, ಇದು ತುಂಬ ಅನ್ಯಾಯವಾದದ್ದು. ಇದು ನಿಮಗಷ್ಟೇ ಅಲ್ಲ, ಮುಂದಿನ ಪೀಳಿಗೆಗಳು ಅನ್ಯಾಯವಾದದ್ದು. ಅದಕ್ಕೆ ನಾವೇನು ಹೇಳ್ತಾ ಇದ್ದೇವೆ ಅಂದರೆ, ಈಗ 2009ರಲ್ಲಿ ಇದು ಕೇವಲ ಕೆಲವು ಸಮಾಜ ಪರಿವರ್ತನಾ ಸಮುದಾಯ, ಜನಸಂಗ್ರಾಮ ಪರಿಷತ್ತು ಇವ್ರದ್ದು ಅಷ್ಟೇ ಅಲ್ಲ, ನಮ್ಮೆಲ್ಲರ ಹೋರಾಟ, ಎಲ್ಲ ಹೋರಾಟಗಾರರು ಯಾವ ರೀತಿ ಬಂದರು, ನೀವು ಮಾಧ್ಯಮದವರು ನಿಮ್ಮ ಹೋರಾಟವನ್ನು ಮಾಡಿದ್ರಿ, ಎಲ್ಲ ಪ್ರಜ್ಞಾವಂತ ಜನರು ಅದನ್ನು ಮಾಡಿದ್ರಿಂದ ಅವತ್ತು ಯಶಸ್ವಿ ಆಯಿತು. ಸೊ ಅದೇ ಪ್ರಕಾರದ ಒಂದು ಸಹಕಾರ ಮತ್ತು ಅವರ ಸಮಭಾಗಿತ್ವ ಈ ಒಂದು ನ್ಯಾಯಯುತವಾದ ಹೋರಾಟದಲ್ಲಿ ಸಿಗ್ತದಂತ ನಮಗೆ ಭರವಸೆ ಇದೆ. ಆ ಭರವಸೆಯೊಂದಿಗೆ ನಾವು ಸತ್ಯಾಗ್ರಹದ ಸುದೀರ್ಘ ಹೋರಾಟದ ಹೆಜ್ಜೆಯೊಳಗೆ ಮೊದಲನೇ ಹೆಜ್ಜೆಯಾಗಿ ಇವತ್ತು ಜಾಗೃತ ರೇಖೆಯನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಸೊ ಇದಕ್ಕೆ ತಾವು ಯಾವ ರೀತಿ, ಇದು ನಮ್ಮ ಹೋರಾಟ ಅಲ್ಲ, ಇದು ನಮ್ಮೆಲ್ಲರ ಹೋರಾಟ ಅಂತ ಮಾಡಿದ್ರಿ, ಅದೇ ಸ್ಪಿರಿಟ್ದೊಳಗೆ ಮಾಡಬೇಕಂತ ತಮ್ಮೆಲ್ಲರನ್ನು ಕೂಡ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತು ನಾವು ಎಲ್ಲ ಕಲ್ತ್ಕೊಂಡು ಇವತ್ತು ಏನು ಹೋರಾಟ ಮಾಡಕ್ಕೆ ಬಂದಿದ್ವಿ ಅಂದರೆ DC office ಮುಂದೆ ಸಂಡೂರಲ್ಲಿ ಅಕ್ರಮವಾಗಿ ಕಾಡು ಕಡಿತಾ ಇದ್ದಾರೆ, ನಾಶ ಮಾಡ್ತಾ ಇದ್ದಾರೆ. ಅದನ್ನು ಕಾಡು ಉಳಿಸ್ಬೇಕು, ನಾಡು ಬೆಳೆಸ್ಬೇಕು ಅಂತೇಳಿ ನಾವು ಇವತ್ತೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದೀವಿ.
ಇಲ್ಲಿ sandur ತಾಲೂಕಿನಲ್ಲಿ ಗಣಿ ಭಾರತದಲ್ಲಿ ಗಣಿಗಾರಿಕೆಯಲ್ಲಿ ಮರಗಳನ್ನ ಕಡಿತಾ ಇದ್ದಾರೆ ತುಂಬ ಮರಗಳನ್ನ. ನಮಗೆ ಮರಗಳೇ ಮೇನು, ಯಾಕಂದ್ರೆ ಮಳೆ ಬೆಳೆ ಬೇಕಂದ್ರೆ ನಮಗೆ ಮರಗಳೇ ಮುಖ್ಯ ಅಲ್ವಾ. ಇವತ್ತು ನಾವು ಮರಗಳನ್ನ ಉಳಿಸ್ಲಿಲ್ಲ ಅಂದ್ರೆ ನಾಳೆ ನಮ್ಮ ಪೀಳಿಗೆಗೆ ಮುಂದೆ ಏನೂ ಸಿಗಂಗಿಲ್ಲ. ಹಂಗಾಗಿ ನಾವು ಮರಗಳನ್ನ ಕಾಪಾಡೋಕ್ಕೋಸ್ಕರ ಇವತ್ತು ಎಲ್ಲ ಸಂಘಟನೆ ಸೇರಿ ಒಗ್ಗಟ್ಟಾಗಿ ನಾವು ಹೋರಾಟ ಮಾಡ್ತಾ ಇದೀವಿ ballariಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.